ಹಾಯ್ ಹಲೋ ನಮಸ್ಕಾರ ಆಪತ್ ಬಂದವರೇ, ಹೇಗಿದ್ರೆ ಎಲ್ಲರೂ? ಸೊ ನಾನು ನಿಮ್ಮ ಪ್ರೀತಿಯ ಕಲ್ಪತರುನಾಡು Tumkur ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. Welcome to my channel mister three sixty travel. ಎಷ್ಟೋ ಪ್ಲೇಸ್ಗಳಲ್ಲಿ ಈ ಒಂದು ಪ್ಲೇಸು ಸಹ ಒಂದು, ಎಷ್ಟೋ ಜನ ಗೊತ್ತೇ ಇರೋದಿಲ್ಲ devarayanadurga ದಲ್ಲಿ ಇಂಥ ಪ್ಲೇಸ್ ಇದೆ ಅಂತ. ಸೊ ಮುಂಚೆ ನನಗೂ ಗೊತ್ತಿರಲಿಲ್ಲ, ಬಟ್ ಈಗ ಈಗ ರಿಸರ್ಚ್ ಮಾಡಿದ ಮೇಲೆ ಗೊತ್ತಾಯಿದ್ದು ಆ ಪ್ಲೇಸು ಇದೆ ಅಂತ. ಸಖತ್ತಾಗಿರುತ್ತೆ ಸನ್ಸೆಟ್ ಮಾತ್ರ. ನಮ್ಮ ಮೊನ್ನೆ ಆ ಪ್ಲೇಸಿಗೆ ಒಂದ್ಸತಿ ಹೋಗಿ ವಿಸಿಟ್ ಮಾಡ್ಕೊಂಡು ಬಂದಿದ್ದೆ, ಅದಕ್ಕೋಸ್ಕರನೇ ವಿಡಿಯೋ ಮಾಡೋಣ ಅಂತ ಹೋಗಿದ್ದೆ. ಎಷ್ಟೋ ಸತಿ devarayanadurga ಹಂಗೆ ಹೋಗಿದ್ದೀನಿ, ಬಟ್ ಆ ಪ್ಲೇಸಿಗೆ ಹೋಗಿರಲಿಲ್ಲ, ಗೊತ್ತೇ ಇರಲಿಲ್ಲ devarayanadurga ದಲ್ಲಿ ಈ ಥರ ಪ್ಲೇಸ್ ಇದೆ ಅಂತ. ಸೊ ಅದಕ್ಕೋಸ್ಕರನೇ ನಿಮಗೂ ಸಹ ಇವತ್ತೊಂದು ಒಳ್ಳೆ ಬ್ಯೂಟಿಫುಲ್ ಪ್ಲೇಸ್ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ವೀಕೆಂಡ್ ಆಗಿರೋದ್ರಿಂದ ಇವತ್ತು ರೈಡರ್ಸ್ ಏನು ಬರೋ ಇಲ್ಲ devarayanadurga ದಲ್ಲಂತೂ. ನಾನು ಯಾವಾಗ ಆ ಥರ ಗಾಡಿ ತಗೊಂಡು ಈ ಥರ ಹ್ಞೂ ಅನ್ನಂಗೆ ಹೋಗೋದು, ಹಂಗೆ ಮತ್ತೆ ಇರ್ಸುತ್ತೆ ಹಂಗೆ ಗಾಡಿಗಳ ಸೌಂಡು ಕ್ರೇಜಿ ಆಗಿರುತ್ತೆ. ಒಬ್ರಿಂದ ಒಬ್ರು ಒಬ್ರಿಂದ ಒಬ್ರು ಸಕ್ಕತ್ತಾಗಿರುತ್ತೆ ಫೀಲ್ ಮಾತ್ರ. ಯಪ್ಪ ಯಪ್ಪ ಯಪ್ಪ, ಹೆಂಗುರು ಗಾಡಿ ಹಿಂಗ್ ಹೋಗುತ್ತೆ, ಹ್ಮ್ ಅದೇ ಚಲ್ಲ ಅನ್ನತ್ತೆ ಹಂಗೆ ಆ ಸೌಂಡಿಗೆ, ಅದೇ ದಿಮ್ ಅನ್ನತ್ತೆ ಹಂಗೆ ಮತ್ತೇರ್ಬಿಡುತ್ತೆ. devarayanadurga ಕ್ಕೆ ಹೋಗೋ ಅಂತ ಟರ್ನಿಂಗ್ ಸಿಕ್ತು ಗುರು. ವಾವ್, ಚೆನ್ನಾಗಿದೆ ಗುರು ಈ ಪ್ಲೇಸ್ ಸಹ. ಇಲ್ಲ ಸಿನ ಹೋಗೇ ಇಲ್ಲ ಇದುವರೆಗೂ devarayanadurga ಕ್ಕೆ. ಕೈಗೆ ಎಟ್ಕೋ ದೂರದಲ್ಲಿ ಯಾವ ಪ್ಲೇಸ್ ಇದೆಯೋ ಆ ಪ್ಲೇಸಿಗೆ ಆ ರೂಟಲ್ಲಿ ಹೋಗಿವೆ, ಈ ರೂಟಲ್ಲಿ ನಾನು ಹೋಗೇ ಇರಲಿಲ್ಲ, ಇದೇ ಫಸ್ಟು. ಚೆನ್ನಾಗಿದೆ ಈ ಕಡೆನೂ ಸಹ. ತುಂಬ ಜನ ಹೋಗಿದ್ದೀರಾ, ಬಟ್ ನಾನು ಹೋಗಿಲ್ಲ. ನಾನು ಫೀಲ್ ಹೇಳ್ಕೊತಾ ಇದ್ದೀನಿ ಅಷ್ಟೇ. ಪ್ಲೇಸ್ ಮಾತ್ರ ಸಕ್ಕತ್ತಾಗಿದೆ, ಎಂಥ ವ್ಯೂ ಗುರು, ವಾವ್. ಈಗ ಟೈಮ್ ವೇಸ್ಟ್ ಮಾಡೋದು ಬೇಡ, ಬನ್ನಿ ಯಾವ ಪ್ಲೇಸಿಗೆ ಹೋಗೋಣ. ಮೇನ್ ಪ್ಲೇಸ್ ನಾನು ಯಾವ ಪ್ಲೇಸಿಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೋ ಸೊ ಆ ಪ್ಲೇಸಿಗೆ ಹೋಗೋಣ. ಕ್ರೇಜಿ ಆಗೈತೆ ಗುರು, ಬೈಕಲ್ಲಿ ಹೋಗೋ ಲುಕ್ಕಿ ಆಹಾ, ಮತ್ತಲ್ಲಿ ತೇಲಾಡ್ತಾ ಇದ್ದೀನಿ. ವಾ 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 ವಾವ್, ಸೂಪರ್ ಗುರು. ಇಷ್ಟು ದಿನ ಓಡಾಡ್ತಾ ಇರೋ ರೂಟಿಗಿಂತ ಈ ರೂಟೇ ಒಂಥರ ಬೆಟರ್ ಆಗಿದೆ. ಈಗಂತೂ ಟ್ರೆಂಡಿಂಗ್ ಆಗ್ಬಿಟ್ಟೆ ಗುರು ಫೋಟೋ ಶೂಟಿಗೆ. ವೆಡ್ಡಿಂಗ್ ಫೋಟೋ ಶೂಟ್ ಆಗಿರ್ಬೋದು ಅಥವಾ ಬರ್ತಡೇ ಫೋಟೋ ಶೂಟ್ ಆಗಿರ್ಬೋದು, ಮಾಮೂಲಿ ಕ್ಯಾಶುವಲ್ ಆಗಿ ತೆಗ್ಸೋ ಫೋಟೋ ಶೂಟ್ಗಳೇ ಆಗಿರ್ಬೋದು, ತುಂಬ ಜನ ಬರೇ ಬರ್ತಾ ಇರ್ತಾರೆ. ಸಕ್ಕತ್ತಾಗಿರುತ್ತೆ ಗುರು ಪ್ಲೇಸ್ ಅಂತೂ, ಅದ್ಭುತವಾಗಿರುತ್ತೆ ಆ ಒಂದು ವ್ಯೂ ಪಾಯಿಂಟ್ ಅಂತೂ. ಬನ್ನಿ ಫ್ರೆಂಡ್ಸ್, ಇವತ್ತು ನಿಮ್ದು ಒಂದು ಒಳ್ಳೆ ಪ್ಲೇಸಿಗೆ ಕರ್ಕೊಂಡು ಹೋಗ್ತೀನಿ. ಸ್ಟ್ರೈಟ್ ಹಿಂಗೆ ಹೋಗ್ಬೇಕು, ಹಂಗೋರ ವ್ಯೂ ಪಾಯಿಂಟ್ ಹೋಗುತ್ತೆ. The Black Hills cafe ಅಂತ ಆ ಪ್ಲೇಸ್ ನೇಮ್ ಇರೋದು. ಇಲ್ಲಿಂದ ಒಂದು ಒಳ್ಳೆ ಆಫ್ ರೋಡ್ ಮಾಡ್ಬೋದು, ಇಲ್ಲಿಂದಾನೇ start the Black Hills cafe. So ಇಲ್ಲಿಗೆ ಬೈಕಲ್ಲಿ ಹೋಗ್ಬೋದು ಅಷ್ಟೇ, ಬೈಕಲ್ಲಿ ನಡ್ಕೊಂಡು ಹೋಗ್ಬೋದು, ಕಾರಲ್ಲಾದರೆ ಆಗಲ್ಲ. ಸಕ್ಕತ್ತಾಗಿರುತ್ತೆ ಇಲ್ಲೊಂದು ವ್ಯೂ ಪಾಯಿಂಟ್ ಅಂತೂ. ಸೊ ಈ ಪ್ಲೇಸ್ಗೋಸ್ಕರನೇ ನಾನು ಬಂದಿದ್ದು devarayanadurga ಕ್ಕೆ.
ವಾವ್, ಓ ಸೂಪರ್ ಗುರು. ಇಲ್ಲ ಸೇ ಯಾಕನ ಓಪನ್ ಇದೆ ಕ್ಯಾಫೆ. ಓ ಓ ಓ ಓ ಓ ಓ ಬಾಂಬ್ ಆಗಿದೆ ಗುರು ಪ್ಲೇಸ್ ಅಂತೂ. ಇನ್ನೂ ಆ ಕಡೆ ಹೋಗ್ಬೋದು, ಹೋಗೋಣ ಬನ್ನಿ. ಅಂತೂ ಇಂತೂ ನಾನು ಅಷ್ಟು ದೂರದಿಂದ ನೋಡಬೇಕು ಅಂತ ಅಂದ್ಕೊಂಡಿದ್ದಂಥ ಪ್ಲೇಸಿಗೆ ಇವತ್ತು ನಾನು ನಿಮ್ಮ ಕರ್ಕೊಂಬಂದಿದ್ದೀವಿ. ಓಹೋ ಡಿ ಬಾಸ್. ಓಹೋ ಏನು ಗುರು ಹಿಂಗೆ ಕಾಣುತ್ತೆ. ಅಬ್ಬಬ್ಬಬ್ಬ, ಶಿವಲಿಂಗ ನೋಡುಗುರು ಹೆಂಗೆ ಕಾಣ್ತಾ ಇದೆ ಇಲ್ಲಿಂದ. ಹಾಂ ಶಿವಗಂಗೆ. ಹಾ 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 ಗುರು, ಚಿನಗ ಬೆಟ್ಟನ ಈ ಟೈಮಲ್ಲಿ ಹತ್ತೀರೆ ಅಬ್ಬಾ ಬಾ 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 ಏನು ತಣ್ಣು ಗಾಳಿ ಬರುತ್ತೆ ಗುರು. ವಾವ್, ಒಂದೊಳ್ಳೆ ಸನ್ಸೆಟ್ಟು ವ್ಯೂ ಪಾಯಿಂಟ್ ಗುರು ಇದು. ಎರಡು ಬೆಟ್ಟಗಳ ಮಧ್ಯೆ ಸೂರ್ಯ ಅಸ್ತ ಆಗೋದು ನೋಡ್ತಾ ಇರೆ ಆಹಾ ಸ್ವರ್ಗ. ಸೂರ್ಯನ ಕಿರಣಗಳು ಭೂಮಿ ಮೇಲೆ ಬೀಳ್ತಾ ಇದ್ದಾವೆ. ವಾವ್, ಕ್ರೇಜಿ ಆಗೈತೆ ಗುರು.
ಒಮ್ಮೊಮ್ಮೆ ಹೀಗ ಆಗುವುದು, ಎಲ್ಲಿಯ ಮನಸ್ಸು ಜಾರುವುದು, ಯಾರನ್ನು ಜೀವ ಬೇಡುವುದು.
ಈ ಪ್ಲೇಸ್ ನೋಡೋಕ್ಕೆ ಅಂತಲೇ ಈ ಒಂದು ರೈಡ್ನ ಪ್ಲ್ಯಾನ್ ಮಾಡ್ಕೊಂಡು ಬಂದಿರೋದು. ಸೊ ಪ್ಲೇಸೇ ನೋಡಿಲ್ಲ ಅಂದರೆ ಕರೆಕ್ಟಾಗಿ ವೇಸ್ಟ್ ಆಫ್ ಟೈಮ್ ಆಗುತ್ತೆ. ಓ ಓ ವೀಟ್ ಮಗ, ಸ್ವಲ್ಪ ಕಷ್ಟ ಗುರು ಹತ್ತೋದಕ್ಕೆ. ಅಬ್ಬಬ್ಬ, ವಾವ್, ಓಹೋ ನೋಡಿ ಅಪ್ಪದ್ ಬಂದರೆ ಹೆಂಗಿದೆ place. Wow, it's really good ಗುರು. ಕುತ್ಕೊಂಡು ಸಖತ್ತ ಪ್ಲೇಸ್ ಎಂಜಾಯ್ ಮಾಡೋದು. ಆಹಾ,
ಆಕಾಶ ಇಷ್ಟೇ ಯಾಕಿದೆಯೋ, ಈ ಭೂಮಿ ಕಷ್ಟ ಆಗಿದೆಯೋ.
ಎಷ್ಟು ನೋಡಿದ್ರು ಈ ಪ್ಲೇಸ್ನ ಬಿಟ್ಟು ಹೋಗಕ್ಕೆ ಮನಸ್ಸೇ ಬರ್ತಾ ಇಲ್ಲ, ಅಷ್ಟು ಸೊಗಸಾಗಿದೆ. ನೀವೇನಾದರೂ ಸ್ವರ್ಗ ನೋಡಿಲ್ಲ ಅನ್ನೋರು ಈ devarayanadurga ಕ್ಕೆ ಒಂದು ಸಲ ಬನ್ನಿ, ಎಲ್ಲಿಂದ ಸ್ವರ್ಗ ಕಾಣಿಸುತ್ತೆ ನಿಮಗೆ. ಆಲ್ಮೋಸ್ಟ್ ಎಲ್ಲ ನೋಡಿದೀವಿ devarayanadurga ದಲ್ಲಿ.
ಅಂತ ಅಂದ್ಕೊಂಡ್ರೆ ಅದು ದೊಡ್ಡ ತಪ್ಪು. ನಾನು ಸಹ ಹಂಗೆ ಅಂದ್ಕೊಂಡಿದ್ದೆ, devarayanadurga ನೋಡಿದ್ದೇನಾ ಬಿಡು ಅಂತ. ಬಟ್ ಆದ್ರೆ ಈ ಪ್ಲೇಸ್ ನಾನು ನೋಡೇ ಇರಲಿಲ್ಲ. ಗೂಗಲ್ ಮ್ಯಾಪಲ್ಲೂ ಅವೈಲೇಬಲ್ ಇದೆ. ಅಥವಾ ನೀವು devarayanadurga ಬರ್ತೀರಲ್ಲ, ಭೋಗನ ನರಸಿಂಹಸ್ವಾಮಿ ದೇವಸ್ಥಾನ, ಸೊ ಅಲ್ಲಿ ವ್ಯೂ ಪಾಯಿಂಟಿಗೆ ಬಂದಾಗ ಒಂದು ರೈಟ್ ಸೈಡಿಗೆ ಒಂದು ಆಫ್ ರೋಡ್ ಟರ್ನಿಂಗ್ ಪಾಯಿಂಟ್ ಇದೆ. ಕಾರ್ಗಳಿಗೆ ಅಲೋ ಇಲ್ಲ ಅನಿಸುತ್ತೆ. ಸೊ ಕಾರ್ಗಳನ್ನ ಇಲ್ಲೇ ಹಾಕ್ಬೇಕಾಗುತ್ತೆ. ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. The Black Hills cafe. So ಹಿಂಗೆ ಬರಬೇಕಾಗುತ್ತೆ. ಗೂಗಲ್ ಮ್ಯಾಪಲ್ಲೂ ಅವೈಲೇಬಲ್ ಇದೆ, ನೀವು ಒಂದ್ಸರಿ ಚೆಕ್ ಮಾಡಿ. ವಾವ್, ಕಲ್ಯಾಣಿನೂ ತುಂಬ ದೊಡ್ಡದಾಗೇ ಇದು ಗುರು. ಜಯಮಂಗಲ ಉಗಮ ಸ್ಥಾನಕ್ಕೆ ಹೋಗೋಣ. ನೀರೀಗ ಇನ್ಕ್ರೀಸ್ ಆಗ್ತಾ ಇದೆ. ಜಯಮಂಗಳ ಉಗಮ ಸ್ಥಾನ ಇದು ಅನುಪಮನ ಹಳ್ಳಿಯ ವಿಲೇಜ್. ಯಾವ ಗುರು ಇವನು ಯಾವ್ಯಾವ ಪ್ಲೇಸ್ ತೋರಿಸ್ತಾನಲ್ಲ ಅಂತ. ಬಟ್ ನಾನು ತೋರಿಸೋ ಪ್ಲೇಸ್ ಎಲ್ಲ ಒಂಥರ ಕ್ರೇಜಿಯಾಗೇ ಇರುತ್ತೆ. ಹೋಗೋ ರೋಡ್ ಆಗಿರ್ಬೋದು, ಹೋಗ್ತಾರ ಪ್ಲೇಸ್ ಆಗಿರ್ಬೋದು. ನೋಡಿ ಇಲ್ಲಿವರೆಗೂ ಆರಾಮಾಗಿ ಎಂಥ ರೋಡ್ ಐತೆ, ಬಟ್ ಯಾರು ತೋರಿಸಲ್ಲ ಗೂಗಲ್ ಮ್ಯಾಪು. ನಡ್ಕೊಂಡು ಹೋಗ್ರಿ ಅಂತಂದೈತೆ. ಎಷ್ಟು ಮೀಟ್ರು ಹತ್ತತ್ರ ಒಂದು ಏಳ್ನೂರು ಎಂಟುನೂರು ಮೀಟ್ರು ನಡ್ಕೊಂಡು ಹೋಗ್ಬೇಕು ಅಲ್ಲಿವರೆಗೂ. ಅಂದರೆ ಇಲ್ಲಿ ಬಂದರೆ ತುಂಬ ಕಮ್ಮಿ ಗುರು, ಅಷ್ಟೊಂದು ಜನ ಏನು ಬಂದಿಲ್ಲ ಈ devarayanadurga ದಿಂದ ಅನುಪಮನಹಳ್ಳಿ ಕೆರೆ ವ್ಯೂ ಪಾಯಿಂಟ್ಗೆ. ಕರೆಕ್ಟಾಗಿ ಇದೇ ಜಾಗಕ್ಕೆ ಬಂದು ನಿಂತ್ಕಂತು. ಇದೇನಪ್ಪ ಯಾವುದೋ ಇಂಥ ಜಾಗ ಕರ್ಕೊಂಬಂದೇನಂತ ಅಂದ್ಕೊಬೋದು. ಬಟ್ ಆದರೆ ಮಳೆ ಟೈಮಲ್ಲಂತೂ ಸಕ್ಕತ್ತಾಗಿರುತ್ತೆ ಗುರು ಪ್ಲೇಸ್ ಮಾತ್ರ ಇಲ್ಲಿಂದ ನೋಡೋಕ್ಕೆ. ಅನುಪಮನಹಳ್ಳಿ ಕೆರೆ, ಓ ಯಪ್ಪ, ಏ ಇಲ್ಲೆಲ್ಲ ಬರುತ್ತೇನೋ ಗುರು. ಸೊ ಇದೇ ಜಾಗದಿಂದನೇ ಇಲ್ಲೊಂದು ಫೋಟೋ, ಇಲ್ಲೊಂದು ಎರಡು ಮೂರು ಫೋಟೋ ತಕ್ಕೊಬೋದು. ಚೆನ್ನಾಗೈತೆ ಪ್ಲೇಸ್, ಒಳ್ಳೆ ಫೋಟೋ ಶೂಟಿಗೆ ಮತ್ತು ಶಾರ್ಟ್ ಮೂವಿಗಳಿಗೆ ಚೆನ್ನಾಗೈತೆ ಗುರು ಪ್ಲೇಸ್ ಮಾತ್ರ. ಬೆಟ್ಟದಿಂದ ಬರೋ ನೀರಂತೂ ಇನ್ನೂ ಚೆನ್ನಾಗಿ ಬರುತ್ತೆ. ಒಳ್ಳೆ ಕಡಕ್ಕ ಮಳೆ ಹುಯ್ದ್ಬಿಟ್ರಂತೂ ನುಕ್ಕೊಂಬಂದ್ಬಿಡುತ್ತೆ ನೋಡಿ. ನುಕ್ಕೊಂಬಂದಿರೋ ಮಳೆ ನೀರು ಯಾವ ಥರ ಮಳ್ಳಂಗೆ ಹೊತ್ಕೊಂಬಂದೈತಿ. ಸೊ ಬಂದವರೇ ನೋಡಿ, ಅಲ್ಲಿಂದನೇ ಅನುಪಮನಹಳ್ಳಿ ಕೆರೆ ನೋಡಿದ್ದು. ಆ ಸಕ್ಕತ್ತಾಗಿದೆ ಗುರು ವ್ಯೂ ಪಾಯಿಂಟ್ ಒಂದು. ಈ ಕೆರೆ ನೀರು ಮೀನು ಇರ್ತಾವಲ್ಲ, ಟೇಸ್ಟ್ ಮಾತ್ರ ಸಖತ್ತಾಗಿರೋದು. ಹೆಂಗೈತೆ ನೋಡಿ ಗುರು, ವಾವ್. ವೆದರು ಸುತ್ತಮುತ್ತ ಬೆಟ್ಟ ಗುಡ್ಡ, ಸುತ್ತಲೂ ಬೆಟ್ಟ ಗುಡ್ಡಗಳಿಂದನೇ ಆವೃತ ಆಗ್ಬಿಟ್ಟಿದೆ ಈ ಜಾಗ ಅನ್ನೋ ರೇಂಜಲ್ಲಿ ಐತಿ. ಸಕ್ಕತ್ತಾಗಿದೆ view point, it's crazy. Wow, ಏನು ಲುಕ್ ಆಗಿದೆ. ಇಲ್ಲಿ ನೀರು ಕೋಳಿಗಳು ನೋಡಿ ಹೆಂಗೆ ಸಾಲಾಗಿ ಹೋಗ್ತಾ ಇದ್ದಾವೆ. ಎನಿವೇ, ಇದಿಷ್ಟು ಇವತ್ತಿನ ಈ ವಿಡಿಯೋದ ಮಾಹಿತಿ. ನಿಮಗೇನೋ ಲೊಕೇಶನ್ ಬೇಕು ಅಂದಂಗಿದ್ರೆ ನಾನು ಬಂದಿದ್ದ ದಾರಿಲೇ ನೀವು ಬಂದರೆ ಆರಾಮಾಗಿ ಈ ಒಂದು ಜಾಗನ ಎಂಜಾಯ್ ಮಾಡ್ಬೋದು. ಪ್ಲೇಸ್ ಮಾತ್ರ ಬ್ಯೂಟಿಫುಲ್ ಆಗೈತೆ. devarayanadurga ದಿಂದ ನೋಡೋಕ್ಕೆ ಒಂದು ಕ್ರೇಜಿ ಬ್ಲ್ಯಾಕ್ ಹಿಲ್ಸು ಮತ್ತು ಅನುಪಮನ ವೀಕ್ಷಣಾ ಸ್ಥಳ, ಈ ಕೆರೆಯ ವೀಕ್ಷಣಾ ಸ್ಥಳದ ಬಗ್ಗೆ ಮಾಹಿತಿ. ಸೊ ಈ ವಿಡಿಯೋ ಇಷ್ಟ ಇದೆ ಅನ್ಕೊತೀನಿ. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗದೆ ಈ ವಿಡಿಯೋ ನೋಡ್ತಾರೆ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಪ್ಲೇಸ್ ಅಂತೂ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ. ಯಪ್ಪ, ಫೋಟೋಶೂಟು ವೀಡಿಯೋ ಶೂಟ್ ಮಾಡೋದಕ್ಕೆ ಮಸ್ತ್ ಪ್ಲೇಸ್. ಆ ಕಡೆ ಸೈಡು ಇಲ್ಲಿ ವೀಕ್ಷಣೆ ನೋಡ್ಬೋದು ಅಷ್ಟೇ, ಕೆರೆನ ಸಖತ್ತಾಗಿದೆ. ಎನಿವೇ, ಸಿ you, bye. ಮುಂದಿನ ಒಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. Have a nice day, take care, see you, bye.